ಇದೇನು ಮಾಡ್ತಾಳೆ ನನ್ನ ನೆಂಟರು ಮೊಬೈಲ್ನಾಗೆ? ಏನ್ರೇ ಏನ್ರೇ ಏನು ಹೇಳಿ? ಏ ಇದಕ್ಕೆ ತಿರುಗಿ ನೋಡ್ತೀಯಾ? ಏ ಇರಿ ವಸಿ, ಅದೇನು ಅಷ್ಟೊಂದು ಮುಳುಗೋಗಿದೆಯಲ್ಲ ಮೊಬೈಲ್ನಾಗೆ, ಏನು ಕೇಳ್ಕೊತಿದ್ಯಾ ಅದ್ರೊಳಗೆ? ಅದ್ರೊಳಗಡೆ ಕತೆ ಕೇಳ್ತಾ ಇವನಿ. ಕತೆ ಕೇಳ್ತಿದ್ಯಾ? ಈಗ ಈ ಜನಕ್ಕೆ ಬುಕ್ಗಳು ಓದಿ ಕತೆಗಳು ಕೇಳೋದು ಹೇಳೋದು ಇವೆಲ್ಲ ಮರ್ತೇ ಹೋಗದೆ. ಅದಕ್ಕೆ ಹೊಸ ಚಾನಲ್ನಾಗೆ ಹೊಸ ಕತೆಗಳು ಹೇಳ್ತಾವ್ರೆ, ಅದನ್ನ ಕೇಳಿಸ್ಕೊತಾ ಇವನಿ. ಸ್ಯಾನೇ ಚೆನ್ನಾಗದೆ ಗೊತ್ತಾ? ಒಳ್ಳೆ ಕತೆ ಪುಸ್ತಕನೇ ಓದ್ತಾ ಇವನ ಅನ್ನಂಗದೆ. ಹೌದಾ, ಅಷ್ಟು ಚೆನ್ನಾಗದ ಕತೆ? ಯಾವ ಚಾನಲ್ನಾಗೆ? ಹಾಂ, ಆ ಚಾನಲ್ ಹೆಸರು ಹೇಳಕ್ಕಿಲ್ಲ, ಡಿಸ್ಕ್ರಿಪ್ಷನ್ನಾಗ ಲಿಂಕ್ ಇರ್ತದೆ, ಹೋಗಿ ಚೆಕ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನಿಮಗೂ ಕತೆ ಕೇಳೋ ಹುಚ್ಚಿದ್ರೆ, ಅಲ್ಲ ಅಲ್ಲ, ಕತೆ ಕೇಳೋ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಕತೆ ಚಾನಲು ಡಿಸ್ಕ್ರಿಪ್ಷನ್ ಆಗದೆ, ಹೋಗಿ ಲಿಂಕ್ ಒತ್ತಿ ಆ ಚಾನಲ್ಗೆ ವಿಸಿಟ್ ಕೊಡಿ. ಹಾಗೆ ಅಲ್ಲಿ ಕತೆ ಕೇಳಿ, ನಿಮ್ಗಿಷ್ಟ ಆಯಿತು ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅನ್ನಂಗೆ ಆ ಕತೆ ನಿಮ್ಗೆ ಇಷ್ಟ ಆಗಲಿಲ್ಲ ಅಂದರೆ ಪರವಾಗಿಲ್ಲ, ಒಂದು ಲೈಕ್ ಕೊಟ್ಟು ಸುಮ್ಮನೆ ಆಗ್ಬಿಡಿ. ಈ ಸಸಿ ಸತೀಸಂಗಂತೂ ಆ ಕತೆಗಳು ಭಾಳ ಇಷ್ಟ ಆಗವೆ. ನಿಮ್ಗೆ ಇಷ್ಟ ಆಗಿದ್ರೆ ಈಗ ಒಂದು ಸಣ್ಣ ಜಲಕ್ ಹಾಕ್ತೀವಿ, ಕೇಳಿಸ್ಕೊಳ್ಳಿ. ಸ್ನೇಹಿತರೆ ಬನ್ನಿ, ಆ ಕತೆಗಳು ಹೆಂಗವೋ ಏನೋ ಕೇಳೋಣ. ನಾನು ನಿಮ್ಮ ಜೊತೆಗೆ ಸೇರಿ ಆ ಕತೆ ಕೇಳ್ತೀನಿ. ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಆಗ್ಬಿಡೋಣ, ಏನಂತೀರಾ? ಕತೆ ಶುರು ಮಾಡೋಣ?
ನಮಸ್ತೆ ಸ್ನೇಹಿತರೆ, ಇವತ್ತಿನ ಈ ಮೊದಲನೇ ಕತೆಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಮೊದಲ ಮಳೆ. ಚೆಕಿಂಗ್ ಮುಗಿಸಿ ಒಳಬಂದ ಕೂಡಲೇ ಅನೌನ್ಸ್ಮೆಂಟ್ ಕೇಳಿ ಭಾರತಕ್ಕೆ ಹೋಗೋ ಫ್ಲೈಟ್ ಹತ್ತಿ ತನಗಾಗಿ ಕಾದಿರಿಸಿದ ಬಿಸ್ನೆಸ್ ಕ್ಲಾಸ್ನಲ್ಲಿ ಕುಳಿತ ಈ ಕಥಾನಾಯಕ ಸೂರ್ಯದೇವವರ್ಮ. 6.2 ಹೈಟು, ಹಾಲಿನ ಮೈಬಣ್ಣ, ಚೂಪ್ ಮೂಗು, ತೆಳ್ಳನೆ ಗಡ್ಡ, ಜಿಮ್ನಲ್ಲಿ ಚೆನ್ನಾಗಿ ವರ್ಕೌಟ್ ಮಾಡಿರೋ ಕಟ್ಮಸ್ತಾದ ದೇಹ, ಗಂಭೀರವಾದ ಮುಖ, ಶಿಸ್ತಿನ ನಡಿಗೆ ಎಂಥವರನ್ನಾದರೂ ಆಕರ್ಷಿಸುತ್ತೆ. ಒಂದ್ಸಲ ನೋಡಿದ್ರೆ ತಿರುಗಿ ನೋಡಬೇಕು ಅನ್ನೋಷ್ಟು ಸುಂದರ. ಆದರೆ ನಮ್ಮ ಹೀರೋ ಜಮದಗ್ನಿಯ ಅವತಾರ. ಕೋಪ ಮಾತ್ರ ಮೂಗಿನ ತುದಿಲೇ ಇರುತ್ತೆ. ಈ ಕೆಂಡದಂಥ ಕೋಪ ಯಾರನ್ನಾದರೂ ಹತ್ತಿರ ಹೋಗೋಕ್ಕೆ ಹೆದರಿಸುತ್ತೆ. ಗಗನಸಖಿ ಕೊಟ್ಟಂಥ ಮಾಹಿತಿ ಪ್ರಕಾರ ಸೀಟ್ ಬೆಲ್ಟ್ನ ಹಾಕ್ಕೊಂಡು ಮೊಬೈಲ್ ಸ್ವಿಚ್ ಆಫ್ ಮಾಡಿ ತನ್ನ ಗತಾ ಜೀವನಕ್ಕೆ ಜಾರುತ್ತಾನೆ ನಮ್ಮ ಹೀರೋ. 4 ವರ್ಷಗಳ ನಂತರ ಭಾರತಕ್ಕೆ ಹೋಗ್ತಾ ಇದ್ದೀನಿ, ಈ 4 ವರ್ಷಗಳಲ್ಲಿ ಏನೆಲ್ಲ ಆಗೋಯ್ತು ಮನಸ್ಸಲ್ಲೇ ಅಂದ್ಕೊಂಡ. ಫ್ಲ್ಯಾಶ್ ಬ್ಯಾಕ್ ಹೋಗೋಣ. ಆಗ್ತಾನೆ ಅಮೆರಿಕಾದಲ್ಲಿ ತನ್ನ ವಿದ್ಯಾಭ್ಯಾಸವನ್ನು ಮುಗಿಸಿ ಅಲ್ಲಿನ ಬಿಸ್ನೆಸ್ನ ಕೈ ಹಿಡಿದ. ತನ್ನ ತಾತ ಮಾವನ ಆಸೆಯಂತೆ ಒಂದು ವರ್ಷದಲ್ಲಿ ಅತ್ಯುತ್ತಮವಾಗಿ ವ್ಯವಹಾರ ನಿಭಾಯಿಸಿ ಅತಿ ಚಿಕ್ಕ ವಯಸ್ಸಿನಲ್ಲೇ, ಅಂದರೆ 25 ವರ್ಷ ತರುಣ ಬೆಸ್ಟ್ ಬಿಸ್ನೆಸ್ ಐಕಾನ್ ಅಂತ ಪ್ರಶಸ್ತಿ ಸ್ವೀಕಾರ ಮಾಡಿ ಎಲ್ಲರ ಅಪ್ಪಗೆ ಶುಭಾಶಯಗಳನ್ನ ಸ್ವೀಕರಿಸ್ತಾನೆ. ಬೇರೆ ಬೇರೆ ಕಂಪ್ನಿ CEOಗಳ ಜೊತೆ, ಬಿಸ್ನೆಸ್ ಕ್ಲೈಂಟ್ಗಳ ಜೊತೆ ಮಾತುಕತೆಯಲ್ಲಿ ಇರಬೇಕಾದ್ರೆ ಸೂರ್ಯನ ಫೋನ್ ರಿಂಗ್ ಆಗತ್ತೆ. ಎಕ್ಸ್ಕ್ಯೂಸ್ ಮೀ ಅಂತ ಹೇಳಿ ಹೊರಗಡೆ ಬಂದು, ಹೇಳಿ ತಾತ. Congratulations my boy and proud of you. ಯಾವಾಗ ಬರ್ತಿದ್ಯೋ ಮನೆಗೆ? ಮಾರ್ನಿಂಗ್ ಫ್ಲೈಟಿಗೆ ಬರ್ತಿದ್ದೀನಿ ತಾತ. ಓಕೆ, ನಿಮ್ಮಪ್ಪ ಅಮ್ಮ ಮಾತಾಡ್ತಾರೆ, ಮಾತಾಡು ಅಂತ ಫೋನ್ನ ವಸು ಮತ್ತು ಚಂದ್ರು ಕೈಲಿ ಕೊಡ್ತಾರೆ. ಕಾಲ್ ಸ್ಪೀಕರ್ ಹಾಕಿ, ಸೂರ್ಯ ಹೇಗಿದೆಯೋ? ಅಮ್ಮನ ಧ್ವನಿ ಕೇಳಿದ ಕೂಡಲೇ, ನಾನು ಚೆನ್ನಾಗಿದ್ದೀನಮ್ಮ, don't be emotional ಮಾ ಪ್ಲೀಸ್ ಅಂತ ಹೇಳ್ತಾನೆ. ಯಾವಾಗ ಬರ್ತೀಯಾ? ನಿನ್ನ ನೋಡದೆ ಎಷ್ಟು ವರ್ಷ ಆಗೋಯ್ತು ಸೂರ್ಯ, ಈಗಲೂ ಕೋಪ ಹೋಗಿಲ್ವಾ ನಮ್ಮ ಮೇಲೆ? ಇದೋ ನಿನ್ನ ಅತ್ತೆ ಕೂಡ ಇಲ್ಲೇ ಇದ್ದಾರೆ, ನಿನ್ನ ಮಾವ ಕೂಡ. ನಿನ್ನ ಅತ್ತೆ ಅಂತೂ ನಿನ್ನ ಬಗ್ಗೆನೇ ತುಂಬ ಚಿಂತೆ ಮಾಡ್ತಾಳೆ, ನಿನ್ನ ನೆನಪಿನಲ್ಲೇ ಕೊರಗ್ತಾ ಇದ್ದಾಳೆ ಕಣೋ, ಪ್ಲೀಸ್ ಬೇಗ ಬಾರೋ ಕಂದ. ಸೂರ್ಯ, ನಾನು ನಿನ್ನ ಅತ್ತೆ ಕಣೋ, ನನ್ನಿಂದಾಗೆ ಮನೆಯಿಂದಲೇ ದೂರ ಆಗಿಬಿಟ್ಟೆ ನೀನು, ಈ ಕೊರಗ್ನಲ್ಲೇ ಸತ್ತು ಹೋಗ್ತೀನೇನೋ ಅನ್ಸ್ಬಿಟ್ಟಿದೆ ಕಣೋ, ಪ್ಲೀಸ್ ನನಗೋಸ್ಕರ ವಾಪಸ್ ಬಂದ್ಬಿಡು ಪುಟ್ಟ. ಮನು ಪ್ಲೀಸ್ ಅಳಬೇಡ, ನಿನ್ನ ಕಣ್ಣಲ್ಲಿ ನೀರು ಬಂದರೆ ಇಷ್ಟ ಆಗಲ್ಲ. ಈಗೇನು ನಾನು ಮನೆಗೆ ಬರಬೇಕು ಅಷ್ಟೇ ತಾನೇ? ಸರಿ, ಇನ್ನೊಂದು ವೀಕಲ್ಲಿ ನಿನ್ನ ಕಣ್ಮುಂದೆ ಇರ್ತೀನಿ, ಸರಿನಾ? ಮಾವ ಅಂದರೆ ಫ್ರೆಂಡು, ಅಪ್ಪ ಅಂದರೆ ಭಯ, ಸೊ ಅವರಿಬ್ಬರ ಜೊತೆ ಮಾತಾಡಿ ನೋಡೋದಿಲ್ಲ ಸೂರ್ಯ. ಅಜ್ಜಿ ನನ್ನ ಜೊತೆ ಮಾತಾಡಲ್ವಾ? ನೀನು ಇಲ್ಲಿ ಬಂದು ಮಾತಾಡೋವರೆಗೂ ನಾನು ನಿನ್ನ ಜೊತೆ ಮಾತಾಡೋದೇ ಇಲ್ಲ. ಸರಿ ಸರಿ, ಈಗ ಎಲ್ಲರ ಜೊತೆನೂ ಅಲ್ಲಿ ಬಂದ ಮೇಲೆ ಮಾತಾಡ್ತೀನಿ, ಓಕೆನಾ, ಬಾಯ್ ಎಂದು ಕರೆ ಕಟ್ ಮಾಡ್ದ. ಪುನಃ ತಿರುಗಿ ಬಿಸ್ನೆಸ್ ಪಾರ್ಟಿಲಿ ಪಾರ್ಟಿ ಎಂಜಾಯ್ ಮಾಡಿ ಅಮೇರಿಕಾದಲ್ಲಿರುವಂಥ ತನ್ನ ಮನೆಗೆ ವಾಪಸ್ಸಾಗಿದ್ದ. ಲಗೇಜ್ ಎಲ್ಲ ಪ್ಯಾಕ್ ಮಾಡಿ ಮಲ್ಗೋಕ್ಕೋದ. ಆಗಲೇ ಸೂರ್ಯನ ಮೊಬೈಲ್ ರಿಂಗ್ ಆಯಿತು. ಪರದೆ ಮೇಲೆ ಮೂಡಿದ ಹೆಸರನ್ನು ನೋಡಿ ತುಟಿ ಅಂಚಿನಲ್ಲಿ ಕಿರುನಗೆ ಮೂಡಿತು. ಆ ಕರೆ ಸ್ವೀಕರಿಸಿ ಕಿವಿಗೆ ಮೊಬೈಲ್ ಇಟ್ಕೊಂಡು ಕೇಳಿದ ಧ್ವನಿಗೆ ಮೊಬೈಲ್ನ ಮತ್ತೆ ಕಿವಿಯಿಂದ ಹೊರಗೆ ತೆಗೆದು ಮತ್ತೆ ಕಿವಿ ಹತ್ರ ಇರಿಸ್ಕೊಂಡ. ಹಲೋ, ಈಗ ಹೇಳು ಅಂದರೆ ಆ ಕಡೆ ಚೆನ್ನಾಗಿ ಹುರಿದೋಗಿತ್ತು. ಹೆಸರು ಗೌತಮ್ ಕೃಷ್ಣ. ಸೂರ್ಯ ಮತ್ತು ಗೌತಮ್ ಕೃಷ್ಣ ತುಂಬ ಒಳ್ಳೆ ಫ್ರೆಂಡ್ಸು. ಚಿಕ್ಕ ವಯಸ್ಸಿಂದ ಒಟ್ಟಿಗೆ ಆಟ ಪಾಠ, ಒಂದೇ ಕ್ಲಾಸು, ಒಂದೇ ಪ್ಲೇಟು, ಒಂದೇ ಬೆಡ್ಡು, ಒಂದೇ ಮಾತು. ಇಬ್ಬರ ಮಧ್ಯದಲ್ಲಿ ಯಾವುದೇ ರೀತಿ ಸೀಕ್ರೆಟ್ ಇರಲಿಲ್ಲ.
ಸೂರ್ಯ PUC ನಂತರ BBM join ಆದ. ಗೌತಮ್ MBBS join ಆಗಿದ್ದ. ಇಬ್ಬರು ಅಮೇರಿಕಾದಲ್ಲೇ ವಿದ್ಯಾಭ್ಯಾಸ ಮುಗಿಸಿ ಗೌತಮ್ ಮಾತ್ರ ಇಂಡಿಯಾಗೆ ವಾಪಸ್ ಬಂದಿದ್ದ. ಸೂರ್ಯ ಅಲ್ಲೇ ಬಿಸ್ನೆಸ್ ಕಂಟಿನ್ಯೂ ಮಾಡಿಕೊಂಡು ಉಳ್ಕೊಂಬಿಟ್ಟ. ಗೌತಮ್ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ಗೋಸ್ಕರ ವರ್ಮಾ ಗ್ರೂಪ್ ಆಫ್ ಹಾಸ್ಪಿಟಲ್ನಲ್ಲಿ ಕೆಲಸ ಮಾಡ್ತಿದ್ದ. ಗೆಳೆಯ ಭಾರತಕ್ಕೆ ಬರೋ ವಿಷಯ ಅವ್ರ ತಂದೆ ಮೂಲಕ ಗೌತಮ್ ಗೊತ್ತಾಗಿರುತ್ತೆ. ಅದಕ್ಕೋಸ್ಕರನೇ ಫೋನ್ ಮಾಡಿರ್ತಾನೆ. ಲೋ ಇಡಿಯಟ್, ಏನೋ ಬರ್ತಿರೋ ವಿಷಯ ನನಗೆ ಹೇಳೇ ಇಲ್ಲ. ಬೆಳಿಗ್ಗೆ ತಾನೇ ಫೋನ್ ಮಾಡಿದ್ದೆ, ಆಗ ಹೇಳ್ಬೋದಾಗಿತ್ತಲ್ವಾ? ಏನಾಗಿತ್ತು ನಿನಗೆ? ಕೂಲ್ ಕೂಲ್ ಗೌತು, ನಿನಗೆ ಸರ್ಪ್ರೈಸ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ನಮ್ಮನೆ ಹಿಟ್ಲರ್ ಮೀನ್ಸ್ ಡ್ಯಾಡಿ ನಿನಗೆಲ್ಲ ವಿಷಯ ಲೀಕ್ಔಟ್ ಮಾಡಿಬಿಟ್ಟಿದ್ದಾರೆ ಅಂತ ಗೊತ್ತಾಯಿತು. ಮಾರ್ನಿಂಗ್ ಫ್ಲೈಟಿಗೆ ಬರ್ತಿದ್ದೀನಿ, ಮಿಡ್ ನೈಟ್ ಅಷ್ಟೊತ್ತಿಗೆ ಡೆಲ್ಲಿ ರೀಚ್ ಆಗ್ತೀನಿ. ಡೆಲ್ಲಿಲಿ 2 days conference ಇದೆ, ಅದು ಮುಗಿಸ್ಕೊಂಡು ಸೀದಾ ಬೆಂಗಳೂರಿಗೆ ಬರ್ತಾ ಇರೋದೆ, ನಿನ್ನ ಮೀಟ್ ಮಾಡ್ತಾ ಇರೋದೆ. ಹ್ಯಾಪಿನಾ? So happy. But ನೀನು ಬೆಂಗಳೂರಿಗೆ ಬರೋವರೆಗೂ ಕಾಯೋಷ್ಟು ಪೇಷನ್ಸು ನನಗಿಲ್ವೋ ಮಾರಾಯ. ನೀನು ಡೆಲ್ಲಿ ರೀಚ್ ಆಗೋಷ್ಟರಲ್ಲಿ ನಾನು ಕೂಡ ಡೆಲ್ಲಿಲಿರ್ತೀನಿ. So meet you soon, okay ಅಂಥೇಳಿ ಕರೆ ಕಟ್ ಮಾಡ್ತಾನೆ ಸೂರ್ಯ. ಗೌತಮ್ ಬೇಗ ಬೇಗ ಹಾಸ್ಪಿಟಲ್ ಕಡೆಗೆ ನಡೀತಾನೆ, ಕೆಲಸ ಮುಗಿಸಿ ಡೆಲ್ಲಿಗೆ ಹೊರಡೋದಕ್ಕೆ, ಲೀವ್ ಅಪ್ಲೈ ಮಾಡೋದಕ್ಕೆ. ಈತ ಸೂರ್ಯ ಕೂಡ ನಿದ್ದೆಗೆ ಜಾರ್ತಾನೆ. ಮತ್ತೆ ಮಾರನೇ ದಿನ ಬೆಳಗ್ಗೆ ಶುಭ ಮುಂಜಾನೆ ಸೂರ್ಯ ತನ್ನ ಲಗೇಜ್ ತಗೊಂಡು ನ್ಯೂಯಾರ್ಕ್ನ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ತಲುಪಿ ಚೆಕಿಂಗ್ ಮುಗಿಸಿ ಫ್ಲೈಟ್ ಮುಗಿಸ್ಕೊಂಡು ದೆಹಲಿ ಬಂದು ಸೇರೋಷ್ಟರೊಳಗಡೆ ಸತತವಾಗಿ 13 ಗಂಟೆ ಕಳೆದಿತ್ತು. ಲ್ಯಾಂಡ್ ಆಗಿದ್ದ ಕೂಡಲೇ ಮೈಯಲ್ಲಿ ಏನೋ ಒಂಥರ ರೋಮಾಂಚನ, ಬಹಳ ಖುಷಿಯಾಗಿತ್ತು. ತುಂಬ ವರ್ಷಗಳ ನಂತರ ತಾಯ್ನಾಡಿಗೆ ಕಾಲಿಟ್ಟ ಆ ಕ್ಷಣ ಕಣ್ಮುಚ್ಚಿ ತನ್ನ ಭಾವನೆ ಎಲ್ಲ ಅನುಭವಿಸ್ತಾನೆ. ನಂತರ ತನ್ನ ಲಗೇಜ್ ಕಲೆಕ್ಟ್ ಮಾಡಿ ಏರ್ಪೋರ್ಟಿಂದ ಹೊರಗಡೆ ಬಂದ ಕೂಡಲೇ ಕಂಡಿದ್ದು ಕ್ಲೋಸ್ ಫ್ರೆಂಡ್ ಗೌತಮ್. ಓಡುವ ನಡಿಗೆಯಲ್ಲಿ ಹೋಗಿ ಗೆಳೆಯನ ತಬ್ಬಿ ಒಬ್ಬರಿಗೊಬ್ಬರು ತಮ್ಮ ಸಂತೋಷವನ್ನು ವ್ಯಕ್ತಪಡಿಸಿದ್ರು. Gautam, I miss you so much ಗೆಳೆಯ. ಒಂದು ವರ್ಷದಲ್ಲಿ ತುಂಬ ತುಂಬಾ ಮಿಸ್ ಮಾಡಿಕೊಂಡೆ ಕಣೋ. ಮತ್ತು ಹೇಗಿತ್ತೋ ಗೆಳೆಯ, ನಾನಿಲ್ಲದೆ ಇರೋ ಆ ನಿನ್ನ ದೇಶ ಮತ್ತು ನೀನು ಸೂಪರಾಗಿತ್ತು. ಆ್ಯಂಡ್ ನೆಮ್ಮದಿಯಾಗಿ ಬಿಸ್ನೆಸ್ ಕಡೆ ಗಮನ ಕೊಡೋಕೆ ಕೂಡ ಆಯಿತು. ಹಾಗಂತಿದ್ದಂಗೆ ಗೌತಮ್ ಮುಖ ಕೆಂಪಾಗೋಯ್ತು. ಕಣ್ಣು ಕಿರಿದಾಗಿಸಿ ಸೂರ್ಯನ ಗುರಾಯಿಸ್ತಾ ಅಲ್ಲಿಂದ ಸೂರ್ಯ ಪಾರ್ಕಿಂಗ್ ಕಡೆ ಓಡೋದ. ಅವನನ್ನು ಹಿಂಬಾಲಿಸಿ ಗೌತಮ್ ಓಡ್ ಹೋಗಿ ಸೂರ್ಯನ ಬೆನ್ಗೆ 4 ಗುದ್ದ. ನನ್ನನ್ನು ಕಿಂಡಲ್ ಮಾಡ್ತೀಯಾ? ನಾನಿಲ್ಲ ಅಂದರೆ ಹ್ಯಾಪಿಯಾಗಿರ್ತೀಯ ನೀನು? ಸರಿ ಬಿಡು, ನಾನು ಹೋಗ್ತೀನಿ ಹಾಗಂತೇಳಿ ಹಿಂತಿರುಗ್ತಾನೆ. ಗೆಳೆಯನ ಕೈ ಹಿಡಿದು ಗಟ್ಟಿಯಾಗಿ ತಬ್ಬಿ ನಿಂತ ಸೂರ್ಯ, ನಾನು ನಿನ್ನನ್ನು ತುಂಬ ಮಿಸ್ ಮಾಡಿದೆ ಕಣೋ, ನೀನಿಲ್ಲದೆ ನಾನು ಹೇಗಿರ್ತೀನಿ ಅಂತ ನಿನಗೆ ಗೊತ್ತಿಲ್ವಾ?
ಗೊತ್ತೋ ಇಡಿಯಟ್, ನೀನು ನನ್ನ ಕುಚ್ಕು ಕಣೋ. ಸೂರ್ಯ ಬಾ, ಹೊರಡೋಣ ರೂಮ್ಗೆ, ತುಂಬ ಸುಸ್ತಾಗ್ಬಿಟ್ಟಿದ್ದೀನಿ, ಫಸ್ಟ್ ನಿದ್ದೆ ಮಾಡಬೇಕು. ಗೌತಮ್, ಸರಿ ಬಾ ಹೋಗೋಣ, ಬೆಳಗ್ಗೆ ನನಗೂ ತುಂಬ ಕೆಲಸ ಇದೆ, ಫಸ್ಟ್ ಆ ಕೆಲಸ ಎಲ್ಲ ಮುಗಿಸಿ ಬೆಂಗಳೂರಿಗೆ ವಾಪಸ್ ಹೋಗಬೇಕು. ಫ್ರೆಂಡ್ಸ್ ಎಲ್ಲ ನಿನ್ನನ್ನು ಮೀಟ್ ಮಾಡಬೇಕು ಅಂತ ತುಂಬ ಕಾಯ್ತಾ ಇದ್ದಾರೆ. ಹೋಗಿದ ಕೂಡಲೇ ಫ್ರೆಂಡ್ಸ್ಗೆಲ್ಲ ಮೆಸೇಜ್ ಹಾಕ್ತೀನಿ, ಎಲ್ಲರೂ ಸೇರಿ ಪಾರ್ಟಿ ಮಾಡೋಣ, ಏನಂತೀಯ? ಸೂರ್ಯ, ಓಕೆ ಅಂತೀನಿ. ಇಬ್ಬರು ಏರ್ಪೋರ್ಟಿಂದ ವರ್ಮಾ ರೆಸಾರ್ಟ್ಗೆ ಹೊರಡ್ತಾರೆ. ರೆಸಾರ್ಟ್ಗೆ ರೀಚ್ ಆಗಿದ್ದ ಕೂಡಲೇ ಅಲ್ಲಿನ ಮ್ಯಾನೇಜರು ಇವರನ್ನು welcome ಮಾಡಿ ಅವರು ಉಳಿಯಲು ಅವರ ಖಾಸಗಿ ರೂಮನ್ನು ತೋರಿಸಿ, ಏನಾದ್ರು ಬೇಕಿದ್ರೆ ನನ್ನನ್ನು ಕರೀರಿ ಅಂತ ಹೇಳಿ ಹೊರಗಡೆ ಹೋಗ್ತಾರೆ. ಗೆಳೆಯರಿಬ್ಬರು ಸುಸ್ತಾಗಿದ್ದರಿಂದ ನಿದ್ದೆ ಕೂಡ ತುಂಬ ಬಂದಿತ್ತು. ಊಟ ಬರ್ತಾನೆ ಮಾಡ್ಕೊಂಡು ಬಂದಿದ್ದರು. ಸೊ ಇಬ್ಬರು ಮಲಗಿಬಿಡ್ತಾರೆ. ಮರುದಿನ ಮುಂಜಾನೆ ಸೂರ್ಯನಿಗೆ ಬಿಸ್ನೆಸ್ ಕಾನ್ಫರೆನ್ಸ್ ಇರೋದ್ರಿಂದ ಬೇಗನೆ ಎದ್ದು ತನ್ನ ವರ್ಕೌಟ್ ಮುಗಿಸಿ ಸ್ನಾನ ಮಾಡಿ ಹೊರಗಡೆ ಬರ್ತಾನೆ. ಇನ್ನು ಗೌತಮ್ ಮಲಗಿರೋದನ್ನು ನೋಡಿ, ಲೋ ಗೌತು, ಇಷ್ಟೊತ್ತು ಮಲಗಿದ್ದೀಯಲ್ಲೋ, ಅದೇನು ಡಾಕ್ಟ್ರು ನೀನು, ಎಷ್ಟು ಲೇಸಿ ಆಗಿಬಿಟ್ಟಿದ್ಯಾ, ಹಿಂಗಾರೆ ನಿನ್ನ ಪೇಷಂಟ್ ಗತಿ ಏನು? ಏನೋ ಬೆಳಗ್ಗೆ ಬೆಳಗ್ಗೆ ಕೆಲಸ ಇದೆ, ಬೇಗ ಹೋಗಬೇಕು ಅಂತ ಹೇಳ್ತಿದ್ದೆ, ಗೆಟಪ್ ಮ್ಯಾನ್. ಸೂರ್ಯನ ಮಾತಿಗೆ ನಿಧಾನವಾಗಿ ಕಣ್ ತೆರೆದು ಮೈ ಮುರಿದು ಬೆಡ್ ಮೇಲೆ ಕೂತು, ಏನೋ ಮಾಡೋದು ಸೂರಿ, ದಿನಾಲು ಬೆಳಗ್ಗೆ ರಾತ್ರಿ ಅನ್ನೋದು ಹಾಸ್ಪಿಟಲು, ಪೇಷಂಟು, ಆಪ್ರೇಷನ್ ಅಂತ ಹೇಳಿ ನಿದ್ದೆನೇ ಇರಲಿಲ್ಲ. ಇವತ್ತು ನಿನ್ನ ಸಲುವಾಗಿ ಕಣ್ ತುಂಬ ನಿದ್ದೆ ಮಾಡಿದೆ ನೋಡು. 10 ನಿಮಿಷ ಬೇಗ ರೆಡಿಯಾಗಿ ಬರ್ತೀನಿ, ಇಬ್ಬರು ಜೊತೆಗೆ ಟಿಫನ್ ತಿಂದು ಕೆಲ್ಸಕ್ಕೆ ಹೋಗೋಣ ಅಂತ ಹೇಳಿ ತನ್ನ ಬಟ್ಟೆ ತಗೊಂಡು ಗೌತಮ್ ಬಾತ್ರೂಮ್ಗೆ ಹೋಗ್ತಾನೆ. ಸೂರ್ಯ ಬೇಗ ಬೇಗ ತನ್ನ ಬಟ್ಟೆನ ತಗೊಂಡು ರೆಡಿಯಾದ. ಬ್ಲ್ಯಾಕ್ ಕಲರ್ ಬ್ಲೇಸರ್ನಲ್ಲಿ ಸೂರ್ಯದೇವ್ ತುಂಬ ಮುದ್ದಾಗಿ ಕಾಣ್ತಿದ್ದ. ಯಾವುದೇ ಹುಡುಗಿ ಆದರೂ ಒಂದು ಸಲ ನೋಡಿದ್ರೆ ತಿರುಗಿ ನೋಡಬೇಕು ಅನ್ನೋಷ್ಟು ಚಂದ. ಇದುವರೆಗೂ ಸೂರ್ಯನಿಗೆ ಮಾತ್ರ ಯಾವುದೋ ಹುಡುಗಿ ಇಷ್ಟ ಆಗಿಲ್ಲ. ತಾನಾಯಿತು, ತನ್ನ ಗೆಳೆಯ ಗೌತಮ್ ಆಯಿತು. ಬೆಂಗಳೂರಿಗೆ ಹೋಗಿದ ಕೂಡಲೇ ತನ್ನ ಜೀವನದಲ್ಲಿ ಊಹಿಸಲಾರ ತಿರುವು ಕೊಡುತ್ತೆ ಅನ್ನೋದು ಗೊತ್ತಿರಲಿಲ್ಲ. ಗೌತಮ್ ಸ್ನಾನ ಮಾಡಿ ಹೊರಬಂದು ಪರ್ಪಲ್ ಬ್ಲೇಸರ್ ಹಾಕ್ಕೊಂಡು ಮಿಂಚ್ತಿದ್ದ. ಇಬ್ಬರು ಸ್ಫುರದ್ರೂಪಿ ಯುವಕರೇ. ಯಾವುದೇ ಹುಡುಗಿ ಇವರನ್ನು ನೋಡಿದ್ರೂ ಇಬ್ಬರಲ್ಲಿ ಯಾರನ್ನು ನೋಡಬೇಕು ಅನ್ನೋಷ್ಟು ಕನ್ಫ್ಯೂಷನ್ ಆಗೋ ಸ್ಫುರದ್ರೂಪಿ ಯುವಕರು ಇವರಿಬ್ಬರು. ಇಬ್ಬರು ಹೊರಗಡೆ ಬಂದು ತಿಂಡಿ ತಿಂದು ಗೌತಮ್ ಹಾಸ್ಪಿಟಲ್ಗೆ ಹೋದ. ಸೂರ್ಯ ತನ್ನ ಕಾನ್ಫರೆನ್ಸ್ ನಡೆಯೋ ಸ್ಥಳಕ್ಕೆ ಹೊರಟ. ಇವರು ತಮ್ಮ ತಮ್ಮ ಕೆಲಸ ಮುಗಿಸಿ ಸಾಯಂಕಾಲ ರೆಸಾರ್ಟ್ಗೆ ವಾಪಸ್ ಬಂದರು. ಸದ್ದಿಲ್ಲದೆ ಮತ್ತೆರಡು ದಿನ ಕಳೆದೇ ಹೋಯಿತು. 2 ದಿನಗಳ ನಂತರ ಬೆಂಗಳೂರಿಗೆ ಹೋಗಬೇಕು. ತಮ್ಮ ತಮ್ಮ ಲಗೇಜ್ ಪ್ಯಾಕ್ ಮಾಡಿ ದೆಹಲಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಬಂದು ಫ್ಲೈಟ್ ಹತ್ತಿದ್ರು. ಇಬ್ಬರು ಬೆಂಗಳೂರು ಕಡೆಗೆ ಪಯಣ ಬೆಳೆಸಿದ್ರು. ಫ್ಲೈಟು ಬೆಂಗಳೂರು ತಲುಪಿ ಇಬ್ಬರು ಗೆಳೆಯರು ತಮ್ಮ ತಮ್ಮ ಲಗೇಜ್ ಕಲೆಕ್ಟ್ ಮಾಡಿಕೊಂಡು ಹೊರಗಡೆ ಬಂದು ಗೌತಮ್ ಕಾರ್ ಹತ್ತುತ್ತಾರೆ. ಗೌತಮ್ ಇರೋ ಅಪಾರ್ಟ್ಮೆಂಟ್ ಕಡೆಗೆ ಹೋಗ್ತಾರೆ. ಗೌತಮ್ ಟ್ರಿಪಲ್ ಬೆಡ್ರೂಮ್ ಅಪಾರ್ಟ್ಮೆಂಟ್ನಲ್ಲಿ ವಾಸ ಮಾಡ್ತಿರ್ತಾನೆ. ಈ ಇನ್ಮೇಲೆ ಸೂರ್ಯನ ವಾಸ ಕೂಡ ಅಲ್ಲೇ ಆಗಿರುತ್ತೆ. ಸೂರ್ಯ ಯಾಕೆ ವರ್ಮಾ ಬಂಗ್ಲೆಗೆ ಹೋಗದೆ ಗೌತಮ್ ಅಪಾರ್ಟ್ಮೆಂಟಿಗೆ ಬಂದ ಅನ್ನೋದನ್ನು ಮುಂದೆ ನೋಡೋಣ.
ಇಬ್ಬರು ಗೆಳೆಯರು ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ಅಡುಗೆ ಮನೆಯಲ್ಲಿ ತಮ್ಮದೇ ಆದ ನಳಪಾಕ ತಯಾರಿಸಿ ಊಟ ಮಾಡಿ ಮಲಗಿಬಿಡ್ತಾರೆ. ಮರುದಿನ ಬೆಳಗ್ಗೆ ಎದ್ದು ಕಾಲೇಜ್ ಗೆಳೆಯರಿಗೆ ಸೂರ್ಯ ಬಂದಿರೋ ವಿಷಯನ ತಿಳಿಸಿ ಮೀಟ್ ಮಾಡೋದಕ್ಕೆ ಗೆಟ್ ಟುಗೆದರ್ ಅರೇಂಜ್ ಮಾಡೋ ವ್ಯವಸ್ಥೆ ಮಾಡ್ತಾನೆ ಗೌತಮ್. ಸೂರ್ಯನ ಕರ್ಕೊಂಡು ಹೋಗ್ತಾನೆ ಒಂದು ಮಾಲ್ಗೆ. ಆ ಮಾಲ್ನಲ್ಲಿ ಸೂರ್ಯ ಬರೋಕ್ಕೆ ಮುಂಚೆನೇ ತನ್ನ ಎಲ್ಲ ಗೆಳೆಯರು ಬಂದು ಕಾಯ್ತಾ ಇರ್ತಾರೆ. ಸೂರ್ಯ ಹೋಗಿದ ಕೂಡಲೇ ಎಲ್ಲ ಫ್ರೆಂಡ್ಸು ಗೆಳೆಯನ್ನ ನೋಡಿ ಮಾತಾಡಿಸಿ ವಿಶ್ ಮಾಡ್ತಾರೆ. ಸೂರ್ಯ ಕೂಡ ಹಾಗೆ ಮಾಡ್ತಾನೆ. ಅದೊಂದು ದೊಡ್ಡ ಪ್ರತಿಷ್ಠಿತ ಮಾಲ್ ಆಗಿರುತ್ತೆ. ಎಲ್ಲ ಗೆಳೆಯರು ಸೇರಿಕೊಂಡು ತಮ್ಮ ಹಳೆ ದಿನಗಳನ್ನ ನೆನಪು ಮಾಡ್ಕೋತಾ ಮಾತಾಡ್ತಾ ಎಂಜಾಯ್ ಮಾಡ್ತಿರ್ತಾರೆ. ಅದೇ ಸಮಯದಲ್ಲಿ ಬೇರೆ ಕಾಲೇಜಿನ ಹುಡುಗ ಹುಡುಗಿಯರು ಪಕ್ಕದ ಕ್ಯಾಬಿನ್ನಲ್ಲಿ ಪಾರ್ಟಿ ಮಾಡ್ತಿರ್ತಾರೆ. ಅವರೆಲ್ಲರೂ ಮ್ಯೂಸಿಕ್ ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಿರುವಾಗ ಆ ಗುಂಪಿನಲ್ಲಿರೋ ಒಂದು ಹುಡುಗಿ ಮೇಲೆ ಸೂರ್ಯನ ಕಣ್ಣು ಬೀಳುತ್ತೆ. ಸೂರ್ಯನಿಗೆ ಆ ಹುಡುಗಿ ಮೇಲೆ ಲೈಟಾಗಿ ಕ್ರಶ್ ಆಗಿದ್ದಂತೂ ನಿಜ. ಕಣ್ಣನ್ನು ಆ ಕಡೆ ಈ ಕಡೆ ಸರಿಸ್ಲೇ ಇಲ್ಲ, ಆ ಹುಡುಗಿನೇ ನೋಡ್ತಾ ಕುಳಿತ್ಬಿಟ್ಟ ನಮ್ಮ ಸೂರ್ಯ. ಸೂರ್ಯ ಮತ್ತು ಗೌತಮ್ ಕುಳಿತಿರೋ ಪಾರ್ಟಿ ಹಾಲ್ ಪಕ್ಕದ ಕ್ಯಾಬಿನ್ನಲ್ಲಿ ಆ ದಿನ ತಾನೇ PUC ಪರೀಕ್ಷೆ ಮುಗಿಸಿ ಹದಿಹರೆಯದ ಹುಡುಗ ಹುಡುಗಿರು ಪರೀಕ್ಷೆ ಮುಗಿದ ಖುಷಿನ ಸೆಲೆಬ್ರೇಟ್ ಮಾಡೋದಕ್ಕೆ ಮಾಲಿಗೆ ಬಂದಿದ್ದಾರೆ. ಅಲ್ಲಿ ಎಲ್ಲರೂ ಸ್ನ್ಯಾಕ್ಸ್ನ ಆರ್ಡ್ರ್ ಮಾಡಿ ಮ್ಯೂಸಿಕ್ ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಾ ಎಂಜಾಯ್ ಮಾಡ್ತಿದ್ದಾರೆ. ಅದರಲ್ಲಿ ಒಬ್ಬ ಹುಡುಗ ಒಂದು ಹುಡುಗಿ ಜೊತೆ ಫ್ಲರ್ಟ್ ಮಾಡ್ತಿದ್ದಾನೆ, ಹಿಂದಿಂದ ತಿರುಗ್ತಿದ್ದಾನೆ. ಆದರೆ ಆ ಹುಡುಗಿ ಅವನನ್ನು ತಿರುಗಿ ಕೂಡ ನೋಡ್ತಿಲ್ಲ. ಇದನ್ನೆಲ್ಲ ಪಕ್ಕದ ಹಾಲ್ನಲ್ಲಿರೋ ಸೂರ್ಯ ಅಬ್ಸರ್ವ್ ಮಾಡ್ತಾ ಇರ್ತಾನೆ. ಆ ಹುಡುಗಿಯಿಂದ ತನ್ನ ಕಣ್ಣನ್ನು ಅತ್ತ ಇತ್ತ ಸರ್ಸೋಕೆ ಕೂಡ ಆಗ್ತಾಯಿಲ್ಲ, ಹಾಗೇ ನೋಡ್ತಾ ಉಳಿದ್ಬಿಟ್ಟ. ತನ್ನ ಗೆಳೆಯರೆಲ್ಲ ಸೂರ್ಯನ ಜೊತೆ ಮಾತನಾಡ್ತಾ ಇದ್ರೆ ಯಾವುದಕ್ಕೂ ಉತ್ತರ ಮಾತ್ರ ಬರ್ತಿಲ್ಲ. ಸೂರ್ಯ ಎಲ್ಲೋ ಕಳೆದು ಹೋಗ್ಬಿಟ್ಟಿದ್ದಾನೆ ಅಂತ ಗೌತಮ್ಗನ್ಸ್ತು. ಏಯ್ ಸೂರ್ಯ, ಏಯ್ ಸೂರ್ಯ, ಎಲ್ಲೋ ಇದೆಯಾ, ಏನೋ ಯೋಚನೆ ಮಾಡ್ತಿದ್ಯಾ? ಸೂರ್ಯನ ಕಣ್ಣು ಬೇರೆ ಕಡೆ ಇದ್ದಿದ್ದನ್ನು ಗಮನಿಸಿದ ಗೌತಮ್ ಅವನು ಕೂಡ ಆ ಕಡೆ ತಿರುಗಿ ನೋಡಿ ಆ ಹುಡುಗಿನ ನೋಡಿ ಒಂದು ಕ್ಷಣ ಶಾಕ್ ಆಗಿ ವಾವ್ ಸೋ ಬ್ಯೂಟಿಫುಲ್ ಅಂತ ಮನಸ್ಸಲ್ಲೇ ಅನ್ಕೊತಾನೆ. ತಕ್ಷಣಕ್ಕೆ ಎಚ್ಚೆತ್ತು ಸೂರ್ಯನ ಕಡೆ ತಿರುಗಿ ನೋಡಿ ಏನೋ ಮಿಸ್ ಹೊಡಿತಾ ಇದೆಯಲ್ಲ ಅಂತ ಅಂದ್ಕೊಳ್ತಾನೆ. ಆದರೆ ಸೂರ್ಯನಿಗೆ ಅತ್ತ ಗಮನನೇ ಇಲ್ಲ. ಮತ್ತೆ ಮತ್ತೆ ಭುಜ ತಟ್ಟಿ ಕರೆದಾಗ ಸೂರ್ಯ ಎಚ್ಚೆತ್ತು ಗೌತಮ್ ಕಡೆ ತಿರುಗಿ ಹಾಂ ಹೇಳು ಅಂದರೆ ಕಣ್ಣಲ್ಲೇ ಸನ್ನೆ ಮಾಡಿ ಕೇಳ್ತಾನೆ ಗೌತಮ್, ಎಲ್ಲಿ ಕಳೆದು ಹೋಗಿದ್ಯಾ ಅಂತ. ತನ್ನ ಮನಸ್ಸಿನಲ್ಲಿ ಆಗೋ ಭಾವನೆನ ತೋರಿಸ್ಕೊಳ್ದೆ ನಥಿಂಗ್ ಅಂತ ಹೇಳಿ ಜಾರ್ಕೊಳ್ತಾನೆ. ಒತ್ತಾಯ ಮಾಡಿ ಕೇಳಿದಾಗ ಇವನಿಗೆ ಮೂಗಿನ ತುದಿಲಿ ಕೋಪ ಇರುತ್ತೆ, ಟೈಮ್ ಬಂದಾಗ ವಿಚಾರಿಸೋಣ ಅಂತ ಗೌತಮ್ ಮನಸ್ಸಲ್ಲೇ ಯೋಚಿಸಿ ಸುಮ್ಮನಾಗ್ತಾನೆ. ಸೂರ್ಯ ಮತ್ತೆ ಎಲ್ಲರ ಜೊತೆ ಮಾತನಾಡ್ತಾ ಕಿರುಗಣ್ಣಲ್ಲೇ ಆ ಹುಡುಗಿನ ಅಬ್ಸರ್ವ್ ಮಾಡ್ತಾ ಇರ್ತಾನೆ.
ಪಕ್ಕದ ಕ್ಯಾಬಿನ್ನಲ್ಲಿರೋ ಹುಡುಗಿ ಬಾಯಾರಿಕೆ ಆದಂತಾಗಿ ಫ್ರೆಂಡ್ಸ್ ಕೊಟ್ಟ ಕೂಲ್ ಡ್ರಿಂಕನ್ನು ಕುಡಿದ್ಬಿಡ್ತಾಳೆ. ಸ್ವಲ್ಪ ಹೊತ್ತಿನಲ್ಲಿ ಹುಡುಗಿಗೆ ಮತ್ತೆರ್ದಂತಾಗತ್ತೆ, ವಾಲೋದಕ್ಕೆ ಶುರು ಮಾಡ್ತಾಳೆ. ಅದನ್ನು ಕಂಡು ಫ್ಲರ್ಟ್ ಮಾಡ್ತಿದ್ದ ಹುಡುಗ ತುಂಬ ಜಾಗರೂಕತೆಯಿಂದ ಆ ಹುಡುಗಿನ ಕರೆದುಕೊಂಡು ಅಲ್ಲಿಂದ ಹೊರಟ್ಬಿಡ್ತಾನೆ. ಅದನ್ನು ಕಂಡು ಸೂರ್ಯನಿಗೆ ಎಲ್ಲಿಲ್ಲದ ಕೋಪ, ಮುಷ್ಟಿ ಬಿಗಿ ಮಾಡಿ ತನ್ನ ಕೋಪ ಕಂಟ್ರೋಲ್ ಮಾಡ್ಕೊಳ್ತಾನೆ. ಒಂಥರ ಮೋಡಿಗೆ ಒಳಗಾದಂತೆ ಕೂತ್ಬಿಡ್ತಾನೆ. ಮತ್ತೆ ಗೌತಮ್ ಧ್ವನಿಗೆ ಎಚ್ಚೆತ್ತು ಅಲ್ಲಿ ಏನೂ ನಡೆದೇ ಇಲ್ವೇನೋ ಅನ್ನೋಂತೆ ಸುಮ್ಮನಾಗ್ತಾನೆ. ಫ್ರೆಂಡ್ಸ್ ಎಲ್ಲ ಪಾರ್ಟಿ ಮುಗಿಸಿ ಎಲ್ಲರನ್ನೂ ಬೀಳ್ಕೊಟ್ಟು ಮತ್ತೆ ಸಿಗೋದಾಗಿ ಹೇಳಿ ತಮ್ಮ ಕಾರ್ ಪಾರ್ಕಿಂಗ್ ಮಾಡಿರೋ ಬೇಸ್ಮೆಂಟ್ಗೆ ಬರ್ತಾರೆ. ಅಲ್ಲಿ ಅಚಾನಕ್ಕಾಗಿ ತನ್ನ ಪ್ರೀತಿಯ ಮಾವನನ್ನು ನೋಡ್ತಾನೆ. ಇನ್ನೇನು ಮಾವನನ್ನು ಮಾತಾಡ್ಸೋಕೆ ಹೋಗಬೇಕು, ಅಷ್ಟರಲ್ಲಿ ಮಾವ ಅವಸರವಾಗಿ ಕಾರ್ ತಗೊಂಡು ಹೊರಟ್ಬಿಡ್ತಾರೆ. ಸೂರ್ಯನಿಗೆ ಏನೋ ಸರಿ ಇಲ್ಲ, ಮಾವ ಯಾಕೆ ಅಷ್ಟೊಂದು ಗಾಬರಿ ಆಗಿದ್ರು ಅಂತ ಯೋಚನೆ ಶುರುವಾಗುತ್ತೆ. ಅಲ್ಲೇ ನಿಂತಿದ್ದ ಇಮಿಡಿಯೇಟಾಗಿ ತನ್ನ ಮೊಬೈಲ್ ತೆಗೆದು ಮಾವನಿಗೆ ಫೋನ್ ಮಾಡ್ತಾನೆ. ಆದರೆ ಅವರು ಪಿಕ್ ಮಾಡೋದಿಲ್ಲ. ಸರಿ, ಮತ್ತೆ ಸಿಕ್ಕಾಗ ವಿಚಾರಿಸಿದ್ರಾಯ್ತು ಅಂತ ಹೇಳಿ ಮನ್ಸಲ್ಲಿ ಅನ್ಕೊತಾನೆ. ಏನಾಯಿತು ಸೂರ್ಯ, ಯಾಕೋ ಯೋಚನೆ ಮಾಡ್ತಾಯ ನಿಂತುಬಿಟ್ಟೆ, ಬಾ ಹೋಗೋಣ ಅಂತ ಹೇಳಿ ಗೌತಮ್ ಕರೆದಾಗ ನಥಿಂಗ್, ನಡಿ ಹೋಗೋಣ ಅಂತ ಹೇಳಿ ತನ್ನ ಅಪಾರ್ಟ್ಮೆಂಟ್ ಕಡೆಗೆ ಹೊರಡ್ತಾರೆ. ಮನೆಗೆ ವಾಪಸ್ ಇಬ್ಬರು ಗೆಳೆಯರು ಬಂದು ಫ್ರೆಶ್ ಅಪ್ ಆಗಿ ಮಲಗಿಬಿಡ್ತಾರೆ. ಗೌತಮು ಚೆನ್ನಾಗಿ ನಿದ್ದೆ ಮಾಡಿಬಿಡ್ತಾನೆ. ಆದರೆ ಸೂರ್ಯನ ಕಣ್ಣು ಹತ್ರಕ್ಕೂ ನಿದ್ದೆ ಸುಳಿಲಿಲ್ಲ. ಕಣ್ಣು ಮುಚ್ಚಿದ್ರೆ ತೆರೆದ್ರೆ ಆ ಹುಡುಗಿ ಮುಖನೇ ಕಾಣಿಸ್ತಿತ್ತು. ಜಸ್ಟ್ ಒನ್ ಟೈಮ್ ನೋಡಿದ್ದಷ್ಟೇ. ಇಷ್ಟೊಂದು ತಲೆ ಕೆಡಿಸ್ತಿದ್ದಾಳಲ್ಲ, ಏನಾಗಿದೆ ನನಗೆ? ಒಂದು ದಿನದಲ್ಲಿ ಇಷ್ಟೊಂದು ಬದಲಾವಣೆ ನನ್ನಲ್ಲಿ. ಆದರೆ ಆ ಹುಡುಗಿ ಯಾರ್ದೋ ತೋಳಲ್ಲಿ. ಮುಷ್ಟಿ ಬಿಗಿ ಹಿಡಿದು ಬೆಡ್ಗೆ ಕುದೀತಾನೆ. ನನ್ನ ಮನಸ್ಸಿಗೆ ಯಾಕೆ ಇಷ್ಟೊಂದು ನೋವಾಗ್ತಿದೆ, ಯಾಕಿಷ್ಟು ತಳಮಳ? ಆ ಹುಡುಗಿ ಯಾರೋ ಏನೋ ಒಂದು ಗೊತ್ತಿಲ್ಲ, ಆದರೂ ಮನ್ಸಿಗೆ ನೋವಾಗ್ತಿದೆ. ಅದೇ ಯೋಚನೆಯಲ್ಲಿ ಯಾವಾಗ ನಿದ್ರೆಗೆ ಜಾರಿದ್ನೋ ಗೊತ್ತೇ ಇಲ್ಲ. ಮತ್ತೊಂದು ಮುಂಜಾವು. ಸೂರ್ಯ ಎಷ್ಟೇ ಲೇಟಾಗಿ ಮಲಗಿದ್ರೂ ಬೆಳಗ್ಗೆ 5 ಗಂಟೆಗೆ ಎದ್ದೇಳೋ ಅಭ್ಯಾಸ. ಎದ್ದು ಜಾಗಿಂಗ್ ಮುಗಿಸಿ ಅರ್ಧ ಗಂಟೆ ಜಿಮ್ ವರ್ಕೌಟ್ ಮಾಡಿ ಕಿಚನ್ಗೆ ಹೋಗಿ ಪ್ರೋಟೀನ್ ಮಿಲ್ಕ್ ಶೇಕ್ ರೆಡಿ ಮಾಡಿ ಫ್ರೆಂಡಿಗೆ ಕಾಫಿ ಕೂಡ ರೆಡಿ ಮಾಡ್ತಾನೆ. ಅದೇ ಟೈಮಲ್ಲಿ ಗೌತಮ್ ಕೂಡ ಎದ್ದು ತನ್ನ ವರ್ಕೌಟ್ ಮುಗಿಸಿ ಸ್ನಾನ ಮಾಡಿ ಬ್ಲ್ಯಾಕ್ ಶರ್ಟ್ ಪ್ಯಾಂಟ್ ಹಾಕ್ಕೊಂಡು ಏಪ್ರಾನ್ ಹಾಕ್ಕೊಂಡು ಸ್ಟೆಥೋಸ್ಕೋಪ್ ಹಿಡ್ಕೊಂಡು ಕಿಚನ್ ಕಡೆಗೆ ಬರ್ತಾನೆ. ಗೌತಮ್ ನೋಡಿ ಗುಡ್ ಮಾರ್ನಿಂಗ್ ಗೌತು ಅಂತಾನೆ ಸೂರಿ. ಗುಡ್ ಮಾರ್ನಿಂಗ್ ಸೂರಿ ಅಂತಾನೆ ಗೌತಮ್. ಗೌತಮ್ ಹೇಳ್ತಾನೆ, thank you Suri, ತುಂಬ ಚೆನ್ನಾಗಿತ್ತು, ನಿನ್ನ ಕೈ ಕಾಫಿ ಕುಡಿದು I really missed it.
ಸೂರಿ, ದಿನಾಲೂ ನೀನೇ ಕಾಫಿ ಮಾಡಿಕೊಡು ಅಂತ ಹೇಳು, ಅದನ್ನು ಬಿಟ್ಟು ಈ ಥರ ಡ್ರಾಮಾ ಮಾಡಬೇಡ ಗೌತಮ್ ಅಂತ ಹೇಳ್ತಾನೆ. ಗೌತಮ್ ಒಂದು ಕಣ್ಣು ಮುಚ್ಚಿ ಗೊತ್ತಾಗೋಯ್ತಾ ಅಂತ ಸೂರಿನ ರೇಗಿಸ್ತಾನೆ. ಅದಕ್ಕೆ ಸೂರಿ, ಬೆಕ್ಕಿನ ಥರ ಆಡಬೇಡ, I don't like this drama, okay ಅಂತ ಹೇಳ್ತಾನೆ. ಗೌತಮ್, ಓಕೆ ಕೂಲ್ ಸೂರಿ, ನನಗೆ ಅರ್ಜೆಂಟ್ ಒಂದು ಕೇಸಿದೆ, ನಾನು ಹಾಸ್ಪಿಟಲ್ ಕಡೆ ಹೋಗ್ತೀನಿ, ಈ ದಿನ ನೀನು ರೆಸ್ಟ್ ಮಾಡ್ತೀಯೋ ಅಥವಾ ಎಲ್ಲಿಗಾರು ಹೋಗೋಕ್ಕಿದೆಯೋ ಅಂತ ಕೇಳ್ತಾನೆ. ಸೂರಿ ಅದಕ್ಕೆ, ಇಲ್ಲ ಕಂಪ್ನಿ ಕಡೆ ಹೋಗೋಕ್ಕಿದೆ, ಅಲ್ಲಿ ಏನಾಗಿದೆ ಅಂತ ನೋಡಿ ಹಾಸ್ಪಿಟಲ್ಗೆ ವಿಸಿಟ್ ಮಾಡ್ತೀನಿ, ಮಧ್ಯಾಹ್ನ ಅಲ್ಲೇ ಸಿಗ್ತೀನಿ ನಿನಗೆ ಅಂತ ಹೇಳ್ತಾನೆ. ಗೌತಮ್, ಸರಿ ನಾನು ನಿನ್ನ ಹಾಸ್ಪಿಟಲ್ಗೆ ಹೊರಡ್ತೀನಿ ಅಂತ ಹೇಳಿ ಹೊರಟ್ಬಿಡ್ತಾನೆ. ಸೂರಿ ತನ್ನ ರೂಮ್ಗೆ ಹೋಗಿ ಸ್ನಾನ ಮಾಡಿಕೊಂಡು white colour pant and shirt ಹಾಕ್ಕೊಂಡು ಬ್ಲೂ ಕಲರ್ ಬ್ಲೇಸರ್ ಹಾಕಿ ತಲೆ ಬಾಚ್ಕೊಂಡು ಗಾಗಲ್ಸ್ ಹಾಕಿ ತನ್ನ ವರ್ಮಾ ಗ್ರೂಪ್ ಆಫ್ ಇಂಡಸ್ಟ್ರೀಸ್ ಕಡೆಗೆ ಹೊರಡ್ತಾನೆ. ಸ್ನೇಹಿತರೆ, ನಿಮಗೆಲ್ಲ ಈ ಕಥೆಯ ಮೂಲ ಆದಂತಹ ರುದ್ರಪ್ರತಾಪ್ ವರ್ಮಾ ಅವರ ಕುಟುಂಬದ ಪರಿಚಯ ಮಾಡಿಕೊಡ್ತೀನಿ ಬನ್ನಿ. ತಾತ ರುದ್ರಪ್ರತಾಪ್ ವರ್ಮಾ, ಅಜ್ಜಿ ಅನ್ಸೂಯ ವರ್ಮಾ, ಇವರಿಬ್ಬರಿಗೂ ಒಬ್ಬನೇ ಮಗ ಚಂದ್ರಶೇಖರ್ ವರ್ಮಾ, ಅವ್ರ ಹೆಂಡತಿ ವಸುಮತಿ ವರ್ಮಾ, ಅವರ ಮುದ್ದಿನ ಮಗನಾದ ಸೂರ್ಯದೇವ ವರ್ಮಾ ಅಂದರೆ ನಮ್ಮ ಈ ಕಥೆಯ ನಾಯಕ. ಈ ರುದ್ರಪ್ರತಾಪ್ ಅವ್ರಿಗೆ ಒಬ್ಬ ಮಗ ಒಬ್ಬ ಮಗಳಿರ್ತಾರೆ. ಮಗಳು ಮಾನಸ ವರ್ಮಾ. ಅವ್ರನ್ನ ತನ್ನ ಸೊಸೆ ಆದಂತಹ ವಸುಮತಿ ರಾವ್ ಅವರ ತಮ್ಮ ಮೋಹನ್ ರಾವ್ ಅವ್ರಿಗೆ ಕೊಟ್ಟು ಮದುವೆ ಮಾಡಿರ್ತಾರೆ. ಇವರಿಬ್ಬರ ಪ್ರೀತಿ ಮಗಳೇ ಸಂಜನಾ ರಾವ್. ಈಕೆಯ ಬಂದು ಈ ಕಥೆಯ ನಾಯಕಿ. Varma group of industries, companies, real estate, hospital, textiles, schools, college, business ಇದಕ್ಕೆಲ್ಲ ರೂವಾರಿ ರುದ್ರ ಪ್ರತಾಪ್ ವರ್ಮಾ. ಇವ್ರ ನಂತರ ಈ ಬಿಸ್ನೆಸ್ನೆಲ್ಲ ಮೋಹನ್ ರಾವ್ ಅಂದರೆ ಅವರ ಅಳಿಯ ಮುನ್ನಡೆಸ್ಕೊಂಡು ಹೋಗ್ತಿರ್ತಾರೆ. ಚಂದ್ರಶೇಖರ್ ಮಗ ಮತ್ತು ಸೊಸೆ ಇಬ್ಬರೂ ಹಾಸ್ಪಿಟಲ್ನ ಮುನ್ನಡೆಸ್ತಿರ್ತಾರೆ. ಒಂದು ವರ್ಷದ ಹಿಂದೆ ಸೂರ್ಯದೇವ ವರ್ಮಾ ತನ್ನ ತಾತ ಮಾವನ ಆಸೆಯಂತೆ ಬಿಸ್ನೆಸ್ ಇಳಿತಾನೆ. ತನ್ನ ಓದಿನ ನಂತರ ವ್ಯವಹಾರದ ಚುಕ್ಕಾಣಿ ಹಿಡಿದು ನಂಬರ್ 1 ಪಟ್ಟಕ್ಕೇರಿದ ಸೂರ್ಯ ಇದುವರೆಗೂ ಯಾರಿಗೂ ಆ ಪಟ್ಟ ಬಿಟ್ಕೊಟ್ಟಿಲ್ಲ. ಭಾರತ ಮತ್ತು ನ್ಯೂಯಾರ್ಕ್ ಎಲ್ಲ ದೇಶಗಳಲ್ಲೂ ಸೇರಿದಂತೆ ಎಲ್ಲ ಬ್ರಾಂಚಸ್ಗಳನ್ನು ಓಪನ್ ಮಾಡಿ ಸಕ್ಸಸ್ ಆಗಿ ಬಿಸ್ನೆಸ್ ಮುನ್ನಡೆಸ್ತಿರ್ತಾನೆ. ತಾತನ ನಂತರ ಹೀಗೆಲ್ಲ ಒಡೆತನದ ವಾರಸುದಾರ ತಾತನ ಮೆಚ್ಚಿನ ಮೊಮ್ಮಗ ಸೂರ್ಯದೇವ ವರ್ಮ. ಇದು ಒಂದು ಬಹುಮಹಡಿ ಕಟ್ಟಡ. ಸೂರ್ಯದೇವ್ ತನ್ನ ಕಾರ್ನ ವರ್ಮ ಗ್ರೂಪ್ ಆಫ್ ಕಡೆಗೆ ತಿರುಗಿಸ್ತಾ ಗೇಟ್ ಹತ್ರ ಬಂದು ನಿಲ್ಲಿಸ್ತಾನೆ. ಸೆಕ್ಯೂರಿಟಿ ಸೂರ್ಯನನ್ನು ನೋಡಿ ಗೇಟ್ ಓಪನ್ ಮಾಡಿದ. ಅಲ್ಲಿ ಯಾರಿಗೂ ಆ ದಿನ ಸೂರ್ಯ ಬರ್ತಾನೆ ಆಫೀಸ್ಗೆ ಅನ್ನೋ ಮುನ್ಸೂಚನೆ ಇರಲಿಲ್ಲ. ಮೋಹನ್ ರಾವ್ ಕೂಡ ಆ ದಿನ ಆಫೀಸಿಗೆ ಬಂದಿರಲಿಲ್ಲ. ಯಾವುದೋ ಅರ್ಜೆಂಟ್ ಕೆಲಸದ ಮೇಲೆ ಹೊರಗಡೆ ಉಳ್ಕೊಂಡಿರ್ತಾರೆ. ಸೂರ್ಯ ಸೀದಾ ಕಟ್ಟಡಿ ಬೇಸ್ಮೆಂಟಿಗೆ ತಲುಪಿ ಕಾರ್ನ ಪಾರ್ಕ್ ಮಾಡಿ ತನ್ನ ಪ್ರೈವೇಟ್ ಲಿಫ್ಟ್ ಹತ್ತಿ 7ನೇ ಮಹಡಿಯಲ್ಲಿರೋ ಆಫೀಸ್ಗೆ ಹೋಗ್ತಾನೆ. ಅಲ್ಲಿ ತನ್ನ ಕ್ಯಾಬಿನ್ಗೆ ಹೋಗಲು ಲಿಫ್ಟ್ ಹೊರಗಡೆಯಿಂದ ಬಂದು ನಿಲ್ತಾನೆ. ಆ ಕ್ಷಣ ಎಲ್ಲ ಕೆಲಸಗಾರರು ತಮ್ಮ ಮಾತಿನಲ್ಲಿ ಮುಳುಗೋಗಿರ್ತಾರೆ. ಲಿಫ್ಟ್ ಓಪನ್ ಆಗಿ ಶಬ್ದಕ್ಕೆ ಒಮ್ಮೆಲೆ ಎಲ್ಲರಿಗೂ ಶಾಕ್ ಆಗತ್ತೆ. ಹೊಸದಾಗಿ ಸೇರಿರೋ ಹುಡುಗಿಯರು ಸೂರ್ಯನ ಅಂದನ ಕಣ್ ತುಂಬಿಕೊಳ್ತಾ ನೋಡ್ತಾ ನಿಂತು ಬಿಡ್ತಾರೆ. ಹಳೆ ಕೆಲಸಗಾರರಿಗೆಲ್ಲ ಕೈಕಾಲು ನಡ್ಕ ಶುರುವಾಗತ್ತೆ. ಸೂರ್ಯ ನೇರವಾಗಿ ಎಲ್ಲರತ್ತ ಓರೆ ನೋಟ ಬೀರಿ ಕ್ಯಾಬಿನ್ಗೆ ಹೊಕ್ಕು ಆಫೀಸ್ ಬೆಲ್ ಮಾಡ್ತಾನೆ. ಆಫೀಸ್ ಬಾಯ್ ಒಳಗೆ ಬಂದ ಕೂಡಲೇ call manager immediately. Okay sir.